ಹಲೋ,
ಹಲೋ, ಹೇಳಿ ಹೇಳಿ, ಕಾಲ್ ಮಾಡಿದ್ರಿ.
ಹಾಂ, ಕಾಲ್ ಮಾಡಿದ್ದೆ ಅಂತ ಇಲ್ಲ, ಅದು SKDP ಗ್ರೂಪಲ್ಲಿ ಕೊರಚ ಅಂತ ಹೇಳ್ತಿದ್ರಲ್ಲ, ಆ ಕೊರಚ ಪದದ ಅರ್ಥ ಎಂತ ನಮ್ಗೆ ಬೇಕಿದ್ದಿತ್ತು.
ತಮಿಳ್ನಾಡಿನ ಕೊರಚರ ಮನೆಯ ಹುಡುಗ. ಹಾ, ಅದು ಆಕ್ಚುಲಿ ಈಗ ಒಬ್ರು ಫೋನ್ ಮಾಡ್ರು,
ಹಾಂ,
ಕರ್ನಾಟಕದ ಕೊರಚರು ಅಂತೇಳಿ ಆ ಸಂಸ್ಕೃತಿಯ ಬಗ್ಗೆ ಡಾಕ್ಟರ್ ರಂಗಸ್ವಾಮಿ ಅವರೊಂದು ಪುಸ್ತಕ ಬರ್ದಿರ.
ಪುಸ್ತಕ ಬರೆದಿದ್ದಕ್ಕೂ ನೀವು ಹೇಳೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇತ್ತು. ನೀವು ಹೇಳುದಿದ್ದಾಗಾರ ನಿಮ್ಗೆ ಅಷ್ಟು ಜನ ಕಾಲ್ ಮಾಡ್ತಾ ಇದ್ರು, ಇಲ್ಲ ನಾನು ಹೇಳಿದ್ದು ಈ ಥರ, ಅದರ ಅರ್ಥ ಈ ಥರ ಅಂತೇಳಿ ಹೇಳಿ ಅವ್ರ ಎದುರಿಗೆ ಹೋಗ್ಬಹುದಲ್ಲ ನೀವು? ಹಾಂ
ಖಂಡಿತ ಖಂಡಿತ. ಈಗ ಯಾರು ಕಾಲ್ ಮಾಡ್ರೆ ಅವ್ರಿಗೆ ನಾನು ಮಾತಾಡ್ತೆ.
ಹಾಂ,
ಈಗ ಇವತ್ತೊಬ್ರು ಯಾರೋ ಫೋನ್ ಮಾಡಿರು.
ಮಾತಾಡ್ತಿಲ್ಲ ಆನಂದ್ ಕರೂರವರು ಆ ನಮ್ನಿ ಕಾಲ್ ಮಾಡ್ತಾ ಇದ್ರು, ನೀವು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಲ್ಲಿ, ಯಾಕೆ ಅವ್ರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ?
ಇಲ್ಲ ಇಲ್ಲ, ನಾನು ಬಹುಶಃ ನಿನ್ನೆ ಯಾವುದೋ ಸ್ಟುಡಿಯೋದಲ್ಲಿ ಬಹುಶಃ ಯಾರು ಕಾಲ್ ಮಾಡಿದ್ರು ಅವ್ರ ನಂಬರ್ ಕೊಡಿ.
ಹಾಂ, ಅಲ್ಲ, ನಾನು ಹೇಳೋದು ಎಂತ ಗೊತ್ತಿತ್ತು, ನಮ್ಮ ಹತ್ರ ಒಂದು ಧೈರ್ಯ ಇತ್ತಂತೇಳಿ ಹೇಳ್ರೆ ಎಲ್ಲೂ ಫೇಸ್ ಮಾಡ್ಬೋದು. ನಮ್ಮ ತಪ್ಪಿಲ್ಲ ಅಂದ್ರೆ ಏನು ಇದಾಗುತ್ತೆ ನಿಮ್ಗೆ? ಆ ಮಾತೆಲ್ಲ ಯಾಕೆ ಬೇಕಿತ್ತು? ಹೇಳಿದ್ರೆ ಯಾರಿಗಾರು ಸಹಾಯಧನ ಅಂತ ಮಾಡಿ, ಅದನ್ನ ಬಿಟ್ಕೊಂಡು ಬೇರೆ ಪದ ಇವು ಉಪಯೋಗಿಸೋದು ಅದೆಲ್ಲ ಬೇಕಿಲ್ಲಲ್ಲ.
ಅಲ್ಲಲ್ಲ, ಈಗ ಈಗ ಅಕ್ಕ ಅಕ್ಕ ಕೇಳಿ, ಅಕ್ಕ ಕೇಳಿ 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 ಅಕ್ಕ ಕೇಳಿ ಅಕ್ಕ ಕೇಳಿ ಅಕ್ಕ, ಈಗ ಯಾರು ಕಾಲ್ ಮಾಡ್ರಂದ್ರೆ ಅಲ್ಲ, ಅವ್ರ ನಂಬರ್ ಕೊಟ್ಟರೆ ನಾನೇ ಮಾಡ್ತೆ.
ಹಾಂ,
ಮಿಸ್ ಆಗಿರ್ಬೋದು ನಂಬರ್.
ನಂಬರ್ ಕೊಡೋದೆಂತ ಮಾರ್ರೆ, ನಿಮಗೆ ಕಾಲ್ ಮಾಡಿದ್ದು ಕಾಲ್ ಲೀಸ್ಟ್ ತೆಗೆದ್ರೆ ಕಾಲೆಲ್ಲ ಇರುತ್ತಲ್ಲ, ನಾನೇನಕ್ಕೆ ಕೊಡ್ಕ?
ತುಂಬ ಕಾಲ್ ಬರ್ತತ್ತೆ, ಡೈಲಿ ತುಂಬ ಬರ್ತತ್ತೆ.
ಹಾಂ, ಡೈಲಿ ತುಂಬ ಬರುತ್ತೆ ಅಂತ ಹೇಳಿದ್ರೆ ನೀವು ತಪ್ಪು ಮಾಡಿದ್ದೀರಾ, ಹಂಗಾಗಿ ತುಂಬ ಕಾಲ್ ಬರುತ್ತೆ ನಿಮಗೆ.
ಎಲ್ಲರಿಗೂ ಅನ್ನೋನ್ ನಂಬರಿಗೆಲ್ಲ ಮಾಡೋದು ಕಮ್ಮಿ.
ಅದಕ್ಕೆ ಕರೆಕ್ಟ್ ಆದ ಕ್ಲಾರಿಫಿಕೇಶನ್ ಕೊಡಕ್ಕೆ ನಿಮ್ಗೆ ಬರಲ್ಲ, ಹಂಗಾಗಿ ನಿಮ್ಗೆ ತುಂಬ ಕಾಲ್ ಬರುತ್ತೆ. ಒಂದು ಕರೆಕ್ಟ್ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಯಾರೂ ಕಾಲ್ ಮಾಡ್ತಾ ಇಲ್ಲ ಆಯ್ತಾ ನಿಮಗೆ?
ಇಲ್ಲ ಇಲ್ಲ, ನೀವು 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 ಮಾತಾಡೋದು ಯಾರಕ್ಕ?
ನಾವು ಯಾರಾದರೂ ಅದು ದಲಿತ, ನಾವು ದಲಿತರು, ಹಂಗಾಗಿ ನಮಗೆ ಬೇಜಾರಾಯ್ತು, ನಾವು ಕಾಲ್ ಮಾಡ್ತಾ ಇತ್ತು.
ನಾವು ದಲಿತರೇ, ನಾವು ದಲಿತರೇ.
ನೀವು ದಲಿತರಾಗ್ಲಿ ಎಂಥದಾಗ್ಲಿ ಎದುರು ಬನ್ನಿ, ಎದುರು ಬಂದು ಮಾತಾಡಿ. ಆ ಮಾತಿಗೆ ಅರ್ಥ ಏನಂತೇಳಿ ಹೇಳಿ ನಿಮ್ಗೆ ಎಷ್ಟು ಜನ ಕಾಲ್ ಮಾಡಿದ್ರಲ್ಲ ಅಷ್ಟು ಜನ ಕರ್ಸುತ್ತ ಅವ್ರ ಎದುರಿಗೆ ಹೇಳಿ ಅದ್ರ ಪದದ ಅರ್ಥ ಅಂತೇಳಿ ಹೇಳ್ಕೊಂಡ.
ಈಗ ಅದ್ರ ಅರ್ಥ
ನಿಮ್ಗೆ ಹೋರಾಟ ಮಾಡೋಕಾಯ್ತಾ? ಸೋಷಿಯಲ್ ಆಗಿ ಹೋರಾಟ ಮಾಡಿ, ಇಲ್ಲ ನಿಮ್ಮ ಪಾಡಿ ನೀವು ಇದ್ಬಿಡಿ.
ಅಲ್ಲಲ್ಲ, ನೋಡಿ ಅಕ್ಕ, ನೋಡಿ ಅಕ್ಕ, ಕೇಳಿ ಅಕ್ಕ, ಕೇಳಿ ಅಕ್ಕ, ಈಗ ಯಾರ ಬಗ್ಗೆ ನಮಗೆ ದುರುದ್ದೇಶ ಇಲ್ಲ, ನೀವು ಯಾಕೆ ಜೋರಾಗಿ ಮಾತಾಡ್ತೀರಿ?
ಹಾಂ, ಅಲ್ಲ ದುರುದ್ದೇಶ ಅಲ್ಲ, ನಿಮ್ಗೆ ಗೊತ್ತಾಗ ಆ ಗ್ರೂಪಲ್ಲಿ ಆ ನಮ್ನಿ ಇದು ಮಾಡ್ತಿದ್ರ ಅದಕ್ಕೊಂದು ರೆಸ್ಪಾನ್ಸ್ ಕೊಡ್ಬೋದಲ್ಲ, ಯಾಕೆ ಕೊಟ್ಟಿಲ್ಲ ನೀವು?
ಇಲ್ಲ, ನಾ ಯಾವ ಗ್ರೂಪ್ ಗೊತ್ತಿಲ್ಲಲ್ಲ ನಂಗೆ.
ಹಾಂ, ನಿಮ್ಗೆ ಗೊತ್ತಿಲ್ಲ, ನೀವು ಆ ಮಾತನ್ನ ಆಡೋದಕ್ಕೆ
ನೀವು ನಂಗೆ ಆಯ್ತು, ನೀವೀಗ ಫೋನ್ ಮಾಡ್ರಿ, ನೀವೀಗ ಫೋನ್ ಮಾಡ್ರಿ, ನಮ್ಗೆ ನೀವು ಯಾರಂತ ನೀವು ನೀವು ವಿಷಯ ಗೊತ್ತಾಯ್ತಾ
ನೀವು ಯಾರಂತೇಳಿ ಅಲ್ಲ, ನಿಮಗೆ ನೀವು ಮಾತಾಡೋದು ನೀವು ಏನು ಮಾತಾಡಿದೆ ಅಂತೇಳಿ ಹೇಳಿ ಅದನ್ನು ನಾನು ನಿಮ್ಗೆ ಸ್ಕ್ರೀನ್ಶಾಟ್ ಕಳಿಸ್ತೇನೆ ಬೇಕಾದರೆ.
ನೋಡಿ. ಕೇಳಿ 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 ಕೇಳಿ, ಈಗ ಒಬ್ರು ಫೋನ್ ಮಾಡ್ರೆ, ನಾನು ಹೇಳಿದೆ ಯಾರ ಭಾವನೆಗೂ ನೋವು ಮಾಡೋ ಉದ್ದೇಶ ನಮಗಿಲ್ಲ.
ಹಾಂ ಹ್ಞೂ, ಇಲ್ಲ ಅಂತೇಳಿ ಹೇಳಿ ಅಲ್ಲಲ್ಲ, ನಿಮ್ಗೆ ಅಲ್ಲಲ್ಲ, ನಿಮಗೆ ಈಗ ಹಿಂದೆ ಏನು ಪ್ರಾಬ್ಲಮ್ ಆಗಿದೆ ಅದಕ್ಕೆ ಯಾರಿಂದ ನಿಮಗೆ ಸಹಾಯ ಸಿಕ್ಕಿದೆ ಅನ್ನೋದನ್ನು ನೀವು ಮರ್ತಿದ್ದೀರ.
ನೋವಾಗ್ತಿದ್ರೆ ಅದಕ್ಕೆ ನಾವು ಕ್ಷಮೆ ಕೇಳ್ತೆ. ಇಲ್ಲ, ಹಾಗೆ ನಾನು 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 ಅಲ್ಲಲ್ಲ
ಯಾಕಂದ್ರೆ ನಿಮ್ಗೆ ಎಷ್ಟು ಪ್ರಾಬ್ಲಮ್ ಆಗಿದೆ, ಯಾವ್ದು ಇದ್ರಲ್ಲಿ ಸಿಕ್ಕ ಬಿದ್ದೀರಾ ಅಂತೇಳಿ ನಿಮ್ಗೆ ಗೊತ್ತಿರ್ಬೇಕಲ್ಲ. ಹಾಂ,
ನೋಡಿ ಅಕ್ಕ, ನಾನು ಧರ್ಮಸ್ಥಳ ಇನ್ನೊಂದು ಮತ್ತೊಂದು ಅಲ್ಲ, ನಾನು ಬೇರೆ.
ಅಲ್ಲ, ಇವತ್ತು ದಲಿತರ ಇವತ್ತು ಒಂದು ಹೆಣ್ಣು ಮಕ್ಕಳ ಸತ್ತದಕ್ಕೆ ನ್ಯಾಯ ದೊರಕಿಸಿಕೊಡೋಕ್ಕೋಸ್ಕರ ಹೋರಾಟ ಮಾಡ್ತೀವಿ, ಅದಕ್ಕೆ ನೀವು ಸಾಥ್ ಕೊಡಿರಿ.
ನೀವು
ಅದನ್ನು ಬಿಟ್ಕೊಂಡ ನೀವು ಕಮೆಂಟ್ಸ್ ಮಾಡೋದಾಗ್ಲಿ ಏನು ಬೇಡ ಪದ ಉಪಯೋಗಿಸೋದಾಗ್ಲಿ ಮಾಡದಿದ್ರೆ ಅದು ಸರಿ ಇರೋದಿಲ್ಲ.
ನೋಡಿ, ಅದ್ರ ಬಗ್ಗೆ ನಮ್ದು ಸಂಪೂರ್ಣ ಬೆಂಬಲ ಇತ್ತು. ಅನ್ಯಾಯ ಆದವ್ರ ಪರವಾಗಿ ನಿಲ್ಬೇಕು ನಾವು.
ಸಂಪೂರ್ಣ ಬೆಂಬಲ ಇದ್ದದಿದ್ರೆ ಇಷ್ಟು ನಿಮಗೆ ಕಾಲ್ ಬರ್ತಾ ಇದೆ ಅಂತ ಅವ್ರಿಗೆ ಯಾಕೆ ನೀವು ರೆಸ್ಪೆಕ್ಟ್ ಕೊಟ್ಟು ಇಲ್ಲ ನಾನು ಅದು ಅವ್ರ ಎದುರಿಗೆ ಬರ್ತೀನಿ ಅಂತ
ಇಲ್ಲ, ಯಾರು ಕಾಲ್ ಬರ್ಲಿಲ್ಲ. ಬಂದೀಗ ನಿಮ್ದೀಗ ನಾನೀಗ ನೀವು ಯಾರನ್ನು ಗೊತ್ತಿಲ್ಲ, ನಾನು ವಾಪಸ್ ಮಾಡ್ಲಿ ನಿಮ್ಗೀಗ. ಹಾಗೆ ಯಾರಾದ್ರೂ ಬಂದ್ರೆ ಮಾಡ್ಲೆ.
ವಾಪಸ್ ಮಾಡಿದಲ್ಲ. ನಾನೀಗ ನಿಮ್ಗೆ ಆ ಕಾನ್ಫರೆನ್ಸ್ ಹಾಕ್ತೀನಿ, ನೀವು ಅವ್ರ ಹತ್ರ ಮಾತಾಡಿ ಮಾತಾಡಿ. ಅಲ್ಲ ಅಲ್ಲ, ನೀವು ಅವ್ರ ಹತ್ರ ಮಾತಾಡಿ ಅವ್ರು.
ಅಲ್ಲ ಬೇಡ, ಅಲ್ಲೇ ಅವ್ರು ಅಲ್ಲ.